ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. WhatsApp ಬಳಕೆದಾರರೇ ಹುಷಾರ್, ಈ ರೀತಿ ಆಗಿದ್ರೆ ನಿಮ್ಮ ಸೀಕ್ರೆಟ್ ವಿಡಿಯೋ ಫೋಟೋ ಲೀಕ್ ಆಗಬಹುದು. WhatsApp ಪ್ರಸ್ತುತ ವಿಶ್ವದ ಅತ್ಯಂತ ಜನಪ್ರಿಯ ಸಾಮಾಜಿಕ ಮಾಧ್ಯಮಗಳಲ್ಲಿ ಒಂದಾಗಿದೆ. WhatsApp ಫೋಟೋಗಳನ್ನ ಕಳಿಸುವುದು, voice call, video call, video ದಾಖಲೆಗಳನ್ನ ಕಳಿಸುವುದು ಸೇರಿದಂತೆ ಅನೇಕ ವಿಶಿಷ್ಟತೆಗಳನ್ನ ಹೊಂದಿದೆ. ಇದರಲ್ಲಿ ಸ್ಟಿಕ್ಕರ್ಗಳನ್ನ ಕಳಿಸೋದು ಮಾತ್ರವಲ್ಲದೆ ಹಣ ಕಳಿಸುವ ಸೌಲಭ್ಯವನ್ನ WhatsApp ಪರಿಚಯಿಸ್ತಾ ಇದೆ. ಆದರೆ ಮೆಸೇಜಿಂಗ್ನಲ್ಲಿ ಈ ಗೌಪ್ಯತೆ ಕೇಂದ್ರಿತ ವೈಶಿಷ್ಟ್ಯವು ಇತ್ತೀಚೆಗೆ ಪ್ರಮುಖ ಭದ್ರತಾ ದೋಷ ಹೊಂದಿರುವ ಕುರಿತು ಮಾಹಿತಿ ಬೆಳಕಿಗೆ ಬಂದಿದೆ. ಈ ಸಮಸ್ಯೆಯನ್ನ ಸುರಕ್ಷಿತ ಸಂಶೋಧಕ ಟಾಲ್ ಬೀರ್ ಅವರು ಕಂಡುಹಿಡಿದಿದ್ದಾರೆ. ವ್ಯೂ ಓನ್ಲಿ ಆಯ್ಕೆಯಿಂದ ಕಳುಹಿಸಿದ್ರು ಡೆಸ್ಕ್ಟಾಪ್ನಲ್ಲಿ ಫೋಟೋ, ವಿಡಿಯೋ ಮಾತ್ರ ವೀಕ್ಷಿಸಬಹುದು. ಆದರೆ ಸದ್ಯ ಅದನ್ನ ನಮ್ಮ ಸಾಧನದಲ್ಲಿ ಉಳಿಸಿಕೊಳ್ಳಬಹುದಾಗಿದೆ. ತಮ್ಮ ಬಳಕೆದಾರರಿಗೆ ಸುಳ್ಳು ಗೌಪ್ಯತೆ ನೀಡಲು ಪ್ರಯತ್ನಿಸುವುದಕ್ಕಿಂತ ಹೆಚ್ಚಾಗಿ WhatsApp ವೈಶಿಷ್ಟ್ಯವನ್ನ ತೆಗೆದುಹಾಕಬೇಕು ಎಂದು ಟೆಕ್ಚೆಂಜ್ ಉಲ್ಲೇಖಿಸಿದೆ. ಪ್ರಸ್ತುತ WhatsApp ನ ಒಮ್ಮೆ ವೀಕ್ಷಿಸಿ ವಿಶಿಷ್ಟವು ಖಾಸಗಿತನದ ಸ್ಪಷ್ಟ ಉಲ್ಲಂಘನೆಯಾಗಿದೆ ಮತ್ತು ಅದನ್ನ ಸಂಪೂರ್ಣವಾಗಿ ಸರಿಪಡಿಸಬೇಕು ಮತ್ತು ತೆಗೆದುಹಾಕಬೇಕು ಅಂತ ಅವರು ತಿಳಿಸಿದ್ದಾರೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ news twenty six Kannada. ನಾವು ನಿಮ್ಮೊಂದಿಗೆ.